ಬರುವಾಗ ನನ್ನ ಮಡದಿ ಅರ್ಥದಾರಿಗೆ ಬರ್ತಾ ಇದ್ದವರು ಎಲ್ಲಿಯೂ ಕಾಡು ನಿಲ್ಲ ಲೀಲಾ ಹೊತ್ತಿನ ಕೂಡಿಗೂ ಗತಿ ಇಲ್ಲದವರು ನಾವು ಒಂದು ನಮ್ಮ ಜೀವನ ಬೆಳಕಿದ್ರೆ ರಾತ್ರಿಗೆ ಇಲ್ಲ ಅನ್ನುವಂತಹ ಹೀನ ಸ್ಥಿತಿಯಲ್ಲಿರುವವರು ನಾವು ಯಾವಾಗಲೂ ಮೃಗಬೇಟೆಯಾಡಿ ಮಾಂಸವನ್ನು ತಂದು ಆ ಮಾಂಸವನ್ನು ತಿಂದು ಜೀವಿಸುವವರು ನಾವು ಸರಿ ಇವತ್ತು ನಿನ್ನನ್ನು ನೋಡಿದ್ರೆ ಇಂತಹ ಅಲಂಕಾರಗಳು ಆಭರಣಗಳು ಪಟ್ಟೆ ಸೀರೆ ಅರ್ಥವಾಯಿತು ನೀನು ಬಡವನಾದಂತಹ ತಿನ್ನರನ್ನು ಮದುವೆಯಾದವರು ನೀನು ನಮಗೆ ದುಃಖಿಸಿದಾಗ ನಿಮ್ಮ ಕಷ್ಟ ಸುಖದಲ್ಲಿ ನಾನಿದ್ದೇನೆ ಎಂಬ ಹಾಗೆ ನನಗೆ ಧೈರ್ಯವನ್ನು ತುಂಬಿದವಳು ಆದರೆ ಬರಬರುತ್ತಾ ಬಡವನಾದ ನಂತರ ನನ್ನ ಜೀವನ ನಿನಗೆ ದುಃಖವನ್ನು ತರಿಸಿದೆ ಬಹುಶಃ ನಿನ್ನ ಮನಸ್ಸು ಶ್ರೀಮಂತಿಕೆಯನ್ನು ಬಯಸಿತು ಹಾಗಾಗಿ ಬಡವನಾದ ದಿನ್ನನನ್ನು ಬಯಸಿ ಶ್ರೀಮಂತಿಕೆಯನ್ನು ಪಡೆಯುವುದಕ್ಕೆ ಬೇಕಾಗಿ ಯಾವ ಶ್ರೀಮಂತನ ಸ್ನೇಹ ಮಾಡ खශත दध भතුुරරග ව ಿಟ್ಟ ನಿರ್ತಿಗಳನ್ನು ಪರಿಗ್ರಹಿಸು ನೀನಿದ ಮಾಡಬೇಡಿ ನೀವು ಕೋಪಿಸಿಕೊಳ್ಳಬೇಡಿ ಸ್ವಾಮಿ ಇಷ್ಟು ಕೋಪ ಇದ್ರೆ ಅನಾಹುತ ಸಂಭವಿಸ್ತದೆ ನಾನೇನು ಶ್ರೀಮಂತಿಕೆಯನ್ನು ಬಯಸಿದ್ದೀನಿ ಆಭರಣವನ್ನು ಹಾಕಿಕೊಂಡದ್ದು ಶ್ರೀಮಂತನ ಬಯಕೆ ಅಲ್ಲದೆ ಹೋದ್ರೆ ನಿನ್ನಲ್ಲಿಂದ ಆಭರಣಗಳಿಂದ ಬಟ್ಟೆ ಇಲ್ಲ ಪ್ರಭು ಅಂತ ಯಾವುದು ಆಸೆಯೇ ನನಗೆ ಇಲ್ಲ ಅರ್ಥಿ ಎಂಬುದಾಗಿ ನಾವೇರು ಬರೋ ಜೀವನವನ್ನು ಮಾಡಿದವರ ಜೊತೆಯಲ್ಲಿ ಏನು ಕಷ್ಟ ಬಂದ್ರು ಏನು ಸುಖ ಬಂದ್ರು ಎಂಬುದಾಗಿ ಮಾತ್ರ ಜೊತೆಯಲ್ಲಿದ್ದವಳು ನಮ್ಮ ಜೊತೆಯಲ್ಲಿದ್ದವಳು ಹೀಗೆ ಯಾಕೆ ಮಾಡಿದೆ ಈ ರೀತಿಯಾಗಿ ನೀವೇ ಕೊಟ್ಟು ಕಳುಹಿಸಿ ನಾನು ಕಳುಹಿಸಿ ಹೌದು ಏನು ಮಾತಾಡ್ತಾ ಇದ್ದೀನಿ ಸತ್ಯವನ್ನು ಹೇಳುತ್ತಾ ಇದ್ದೇನೆ ಸ್ವಾಮಿ ನಮ್ಮಲ್ಲಿ ಬ್ರಾಹ್ಮಣದು ಯಾರಂತೆ ಎಲ್ಲಿಂದ ನೀವು ಕಳುಹಿಸಿಕೊಟ್ಟದಂತೆ ನಾವು ನೀವು ದಾರಿಯಲ್ಲಿ ನೇರವಾಗಿ ಹೋಗು ಹೋಗುವಂತಹ ಸಂದರ್ಭದಲ್ಲಿ ನನ್ನ ಮನೆ ದಾರಿಯ ಬದಿಯಲ್ಲೇ ಸಿಗುತ್ತದೆ ಆ ಮನೆಗೆ ಹೋಗಿ ಕೊಡು ನನ್ನ ಕೊಡು ತಿನ್ನನ ಹೆಂಡತಿ ತಿನ್ನ ಕೊಟ್ಟದಂತ ಹೇಳು ಇದು ತಿನ್ನ ಅಲ್ಲವೇ ಆಮೇಲೆ ನಿನ್ನ ಹೆಸರು ನೀರ ಇದು ಅಲ್ವೇ ಅಂತ ಕೇಳಿದ್ರು ಎಲ್ಲ ಎಲ್ಲಾ ಹೌದಂತ ಹೇಳುದು ಸ್ವಾಮಿ ಸ್ವಾಮಿ ಕೊನೆಯ ಸಂದರ್ಭದಲ್ಲಿ ಹ್ಮ್ ಅವರಲ್ಲಿ ಪರಿಚಯವನ್ನೇ ನಾನು ನೀನು ಏನು ಹೇಳುವೆ ನನಗೆ ಅರ್ಥ ಆಗುದಿಲ್ಲ ಬ್ರಾಹ್ಮಣನು ಅಂತ ಹೇಳ್ತಿ ನಾನು ಅಂತ ಹೇಳ್ತಿ ನನಗೆ ಯಾವ ಬ್ರಾಹ್ಮಣನು ಸಿಗಲಿಲ್ಲ ಯಾರಾವ ಹೆಸರು ಏನಂತ ಕೇಳಿದೀಯ ಈಶ್ವರ ಭಟ್ ಅಂತ ಹೇಳ್ತಾರೆ ಈಶ್ವರ ಭಟ್ ಗಂಗಾಧರ ಭಟ್ ಅಂತ ಹೇಳುತ್ತಿದ್ದಾನೆ ಸಿದ್ದೇಶ್ವರ ಭಟ್ ಅಂತ ಹೇಳುತ್ತಾ ಇದ್ದಾರೆ ಮದುವೆ ಆಗಿದೆ ಇರುವರು ಪತ್ನಿಯರಂತೆ ಇಬ್ಬರು ಹೆಸರು ಗಂಗೆ ಮತ್ತು ಗೌರಿ ಗಂಗೆ ಗೌರಿ ಆಮೇಲೆ ಆಮೇಲೆ ಮೂವರು ಮಕ್ಕಳಂತೆ ಹೆಸರು ಕುಮಾರ ಭಟ್ ಅಂತೆ ಆಮೇಲೆ ಷಣ್ಮುಖ ವೀರಭದ್ರ ಭಟ್ ಅಂತೆ ಆಮೇಲೆ ಗಣಪ ಭಟ್ ನೀನು ಏನು ಹೇಳಿದ್ರೆ ನನಗೆ ಅರ್ಥ ಆಗುದಿಲ್ಲ ಲೀಲಾ ಮೃಗಬೇಕೆಯಾಡಿ ಕಾಡಿನಲ್ಲಿ ಕಾಲ ಕಳೆಯುವ ನಾನು ನೀನು ಹೇಳಿದ ಯಾವ ಹೆಸರಿನ ಬ್ರಾಹ್ಮಣನು ನನಗೆ ಸಿಗಲಿಲ್ಲ ಒಂದು ಹೊತ್ತಿನ ಮಾಂಸಕ್ಕಾಗಿ ಪರದಾಡುವ ಈ ದಿನ್ನ ಈ ಆಭರಣವೋ ಈ ಪಠ್ಯ ಸೀರೆಯೋ ಕೊಡುವುದಕ್ಕೆ ಎಲ್ಲಿಂದ ಸಾಧ್ಯ ಯಾರೋ ನಿನ್ನನ್ನು ವಂಚಿಸಿದ್ದಾರೆ ಯಾರೋ ನಿನ್ನನ್ನು ವಂಚಿಸಿದ್ದಾರೆ ನೀನು ನಂಬಿದೆ ಎಲ್ಲಿಂದ ಬರಬೇಕು ಪ್ರಾಕ್ಷ ಯಾರೋ ನಿನ್ನನ್ನು ಮೋಸ ಮಾಡುವುದಕ್ಕಾಗಿ ಈ ನಾಟಕ

शनि जग देवादि देव नीन उदैया गीजान जगरियो देवादितव देव नी नमोदैया गीजान जग रिया

ಲೀಲಾ ಸ್ವಾಮಿ ನನ್ನನ್ನು ದಯಮಾಡಿ ಕ್ಷಮಿಸು ಎಂಬ ಹಾಗೆ ನಿನ್ನಲ್ಲಿ ನಾನು ಬೇಡಿಕೊಳ್ಳುತ್ತಿದ್ದೇನೆ ಹಾಗೆ ಅತಿವ್ರತೆಯಾದಂತಹ ನಿನ್ನ ಶೀಲದಲ್ಲಿ ನಾನು ಶಂಕೆಯನ್ನು ವ್ಯಕ್ತಪಡಿಸಿದೆ ನೀನುಟ್ಟಂತಹ ಈ ಪಟ್ಟೆ ಸೀರೆ ಆಭರಣವನ್ನು ಕಂಡು ನನ್ನ ಹೆಂಡತಿ ನಡೆದವಳು ಅನ್ನುವಂತಹ ಒಂದು ಆರೋಪವನ್ನು ನಾನು ನಿನ್ನಲ್ಲಿ ಮಾಡಿದ ಪ್ರಿಯೇ ಹಾಗಾಗಿ ಕ್ಷಮಿಸು ಪಟ್ಟೆಯನ್ನು ಬಂದಂತಹ ಬ್ರಾಹ್ಮಣ ಕೊಟ್ಟದ್ದೇ ಸತ್ಯ ಅವರ ಹೆಸರೇನು ಹೇಳಿದರು ಗಂಗಾಧರ ಇರುವುದು ಬೆಟ್ಟದಲ್ಲಿ ಗಂಗೆ ಗೌರಿ ಮಡದಿಯರು ಷಣ್ಮುಖ ಗಣಪತಿ ವೀರಭದ್ರ ಮಕ್ಕಳು ಪ್ರಿಯೇ ಅವರೇ ಇದನ್ನು ಕೊಟ್ಟದಲ್ಲೇ ಬಂದವರು ಬ್ರಾಹ್ಮಣ ಮಾತ್ರ ಅಲ್ಲ ಪ್ರಿಯೇ ನಾನು ಯಾವಾಗಲೂ ಪೂಜಿಸುವಂತಹ ಕೈಲಾಸವಾಸ ಪ್ರಭು ಪರಮೇಶ್ವರ ಪರಮೇಶ್ವರ ದೇವರೇ ಅವನೇ ಬ್ರಾಹ್ಮಣ ರೂಪದಲ್ಲಿ ಬಂದದ್ದು ಪ್ರಿಯೇ ಅವನೇ ಬ್ರಾಹ್ಮಣ ರೂಪದಲ್ಲಿ ಬಂದದ್ದು ಮೃಗಬೇಟಿ ಸಿಗದೆ ಕಾಡಿನಲ್ಲಿರುವಂತಹ ಸಂದರ್ಭದಲ್ಲಿ ಒಬ್ಬ ಪುಣ್ಯಾತ್ಮರಿಂದ ದೇವರ ಪರಿಚಯನಗಾಯಿತು ಆ ಗುಡಿಯಲ್ಲಿರುವಂತಹ ಶಿವಲಿಂಗವನ್ನು ನಾನು ಅರ್ಚಿಸುತ್ತಿದ್ದೆ ನಾನು ಮೃಗಬೇಟೆಯಾದ ಮಾಂಸವನ್ನು ಅದಕ್ಕೆ ಅರ್ಥ ಅರ್ಪಿಸುತ್ತಿದ್ದೆ ಆ ದೇವರಿಗೆ ಚಳಿಯಾಗಬಾರದು ಎಂಬ ಹಾಗೆ ನನ್ನ ದೇಹದಲ್ಲಿರುವಂತಹ ಈ ವಸ್ತ್ರವನ್ನು ಅವರಿಗೆ ಕದಿಸಿ ನಾನು ಬಂದವ ನಾನು ಮಾಡಿದ ಪೂಜೆಗೆ ಉಳಿದಂತಹ ಆ ಪ್ರಭು ಪರಮೇಶ್ವರ ದೇವರು ನಮ್ಮ ಬಡತನವನ್ನು ಕಂಡು ಅದನ್ನು ಹೋಗಲಾಡಿಸುವುದನ್ನು ಬ್ರಾಹ್ಮಣ ರೂಪವನ್ನು ಧರಿಸಿ ನಿಮಗೆ ಇಂತಹ ಶ್ರೀಮಂತಿಕೆಯನ್ನು ಕೊಟ್ಟಿದ್ದಾನೆ ಆ ಕರುಣಾಳುವಿಗೆ ಭಕ್ತರ ಮೇಲೆ ಎಷ್ಟು ಪ್ರೀತಿ ಇದೆ ಅನ್ನೋದು ಇದರಿಂದಲೇ ಅರ್ಥವಾಯಿತು ನಮ್ಮ ಬಡತನವನ್ನು ನಿವಾರಣೆ ಮಾಡಿದ ನನ್ನದಾದಂತಹ ಪ್ರಾರ್ಥನೆಗೆ ದೇವರು ಒಲಿದಿದ್ದಾನೆ ಇನ್ನು ಯಾವ ಕಾಲಕ್ಕೂ ಅವನ್ನು ಪೂಜಿಸುವುದನ್ನು ನಾವು ಬಿಡಬಾರದು ಹಾಗಾಗಿ ದಿನ ದಿನವೂ ಕಾಡಿಗೆ ಹೋಗುತ್ತೇನೆ ಆ ಶಿವಲಿಂಗವನ್ನು ಪೂಜಿಸ್ತೇನೆ ಅರ್ಚಿಸ್ತೇನೆ ಅದರ ಜೊತೆಯಲ್ಲೇ ನಾನಿರ್ತೇನೆ ಜೊತೆಯಲ್ಲಿ ಇಲ್ಲಿಗೂ ಬರ್ತೇನೆ ನಿಮ್ಮನ್ನು ರಕ್ಷಣೆ ಮಾಡುವುದಕ್ಕಿದ್ದೇನೆ ಹಾಗಾಗಿ ನಾವೆಲ್ಲರೂ ಆ ಪರಮೇಶ್ವರನ್ನೇ ಪೂಜಿಸೋಣ ಜಯ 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 ಜಯ